ಸರ್, ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ತಾವು ತಂದಂಥ ಯೋಜನೆ ಸಾರ್ವತ್ರಿಕವಾಗಿ ಸರ್ವಜನರಿಗೆ ಕರ್ನಾಟಕ ರಾಜ್ಯದಲ್ಲಿ ಭಾಳ ಅದ್ಭುತವಾದಂಥ ಕೆಲಸವನ್ನು ಮಾಡಿದರೆ, ಆರ್ಥಿಕ ಯೋಜನೆ ಕೊಟ್ಟಿದ್ದೀರಿ. ಆ ಆರ್ಥಿಕ ಯೋಜನೆಯಲ್ಲಿ ಜನಕ್ಕೆ ಆರ್ಥಿಕ ಪ್ರಗತಿ ಹೊಂದಲಿಕ್ಕೆ ಕೊಟ್ಟಿದ್ದೀರೋ ಅಥವಾ ನೀವು ಪ್ರಗತಿ ಹೊಂದಕ್ಕೆ ಕೊಟ್ಟರು ಅಂತ ನನಗೆ ಬಹುಶಃ ಗೊತ್ತಿಲ್ಲ. ಬಹುಶಃ ಏನಪ್ಪ ಅಂತ ನೀವು ಮಾಡಿರೋಂಥ ಯೋಜನೆ ಜನರ ಮನದಟ್ಟಾಗಬೇಕು ಅಂಥ ಕೆಲಸವನ್ನು ಮಾಡಬೇಕು. ನೀವು ಅಧಿಕಾರಿ ವರ್ಗದವ್ರಿಗೆ ಅಥವಾ ಬ್ಯಾಂಕು RBIನವರಿಗೆ ನೀವು ಆರ್ಥಿಕ ಯೋಜನೆ ಕೊಟ್ಟ ಮೇಲೆ ಅವ್ರ ಜೊತೆ ಅಮೆಂಡ್ಮೆಂಟ್ ಆದಮೇಲೆ ದಯಮಾಡಿ ನೀವು ಜನಕ್ಕೆ 1ರಿಂದ 30 ಡೇಸ್ ಒಳಗಡೆ ಪ್ರತಿ ತಿಂಗಳು 2000 ರೂಪಾಯಿ ನೀವು ಅವ್ರ ಅಕೌಂಟ್ ಖಾತೆಗೆ ಜಮಾ ಮಾಡ್ತೀನಿ ಅಂತ ಹೇಳಿದ್ರಿ. ಜಮಾ ಮಾಡಬೇಕಿತ್ತು. ಬಹುಶಃ eKYC ಆಗಿಲ್ಲ, ಆಧಾರ್ ಸರಿ ಇಲ್ಲ, ಅಪ್ಡೇಟ್ ಆಗಿಲ್ಲ ಅನ್ನೋದು it's not reason. ಆ ರೀಸನ್ನ ನೀವು ಹೇಳಬಾರ್ದು. ಅಧಿಕಾರಿ ವರ್ಗದವರು ಕೇಳಬೇಕು. ಸಂಬಂಧಪಟ್ಟ ಅಧಿಕಾರಿ ವರ್ಗದವರಿಗೆ ತಮ್ಮ ಇಲಾಖೆ ವತಿಯಿಂದ ತಮ್ಮ ವಿಧಾನಸೌಧದಲ್ಲಿ ಕೂತ್ಕೊಂಡು ನೀವು ಏನು ಆದೇಶ ಹೊರಡಿಸ್ತೀರಿ, ಆ ಆದೇಶನ ನೀವು ಎಲ್ಲ ಇಲಾಖಾವಾರು ಅಧಿಕಾರಿ ವರ್ಗದವರಿಗೆ ಆದೇಶ ಹೊರಡಿಸಿದ್ರೆ ಜನ ಹಿಟ್ಟು ನೀರು ಇಲ್ದಲೆ ಬರುವಂಥ ಸಂದರ್ಭ ಬರಲಿಲ್ಲ. ಬಹುಶಃ ಇಲ್ಲಿ ಸುಮಾರು ಜನ ಪೇಷೆಂಟ್ಗಳೇ ಇದ್ದಾರೆ, ಕಾಲು ನೋವು ಇದ್ದಾರೆ, ಕೈ ತುಂಬ ಇದಾಗಿರೋ ಪಾಪ ಕ್ಯಾನ್ಸರ್ ಪೇಷಂಟ್ 3 ಜನ ಇದ್ದಾರೆ, ಕ್ಯಾನ್ಸರ್ ಪೇಷಂಟ್ಗಳು 3 ಜನ ಇದ್ದಾರೆ, ಸುಮಾರು ಜನ ಬಂದರು. ನಂದು ಕೂಡ ಬಹುಶಃ ನನ್ನ ಹೆಂಡ್ತಿದು ಕೂಡ ಬಂದಿಲ್ಲ. ಆ ಕಾರಣಕ್ಕೆ ನಾನು ಏನಾಗಿದೆ ಅಂತ ಹೋಗಿ ಕೇಳೋಣ ಅಂತೇಳಿ ನಾನು ಅಧಿಕಾರಿ ವರ್ಗದವ್ರನ್ನ ಬಂದು ನಿನ್ನೆ ಕೇಳ್ಕೊಂಡು ಬಂದೆ. ಅಲ್ಲಿ ಕಂಪ್ಯೂಟರ್ಲಿ ಸರ್ವರ್ ಇಲ್ಲ ಅಂತ ರೀಸನ್ ಹೇಳಿದ್ರು. ಸೊ ಸರ್ವರ್ ಇಲ್ಲ ಅಂತಂದಮೇಲೆ ಮತ್ತೆ ಬಂದು ಈಗ ನಾನು ಕೇಳಕ್ಕೆ ಬಂದೆ, ಈಗ ಆಗಿದೆ ಅಂತ ವರದಿ ನೀಡಿದ್ದಾರೆ. ಈಗ ಆಗಿದ್ದಾರೆ ಅಂತ ವರದಿ ನೀಡಿದ್ದಾರೆ. ಮುಂದಿನ ಬರುವಂಥ MP ಚುನಾವಣೆ ಒಳಗಡೆ ಸರ್ಕಾರಕ್ಕೆ ನಿಮ್ಗೆ ಏನಾದರೂ ಬೆನಿಫಿಟ್ಸು ಬೇಕು ಅಂದರೆ, ಮಹಿಳಾ ಪರ್ಸೆಂಟೇಜ್ ವೋಟ್ಗಳು ನಿಮಗೆ ಬೇಕು ಅಂತ ಅನ್ನೋದಾದರೆ, ಖಂಡಿತ ಈ ಯೋಜನೆ ಸಂಯುಕ್ತವಾಗಿ ವಿವರಾತ್ಮಕವಾಗಿ ಭಾಳ ಕ್ರಿಯಾಶೀಲಾತ್ಮಕವಾಗಿ ನೀವು ಈ ಯೋಜನೆ ಮಾಡಿದಂಥ ಈ ಯೋಜನೆಯನ್ನು ಜಾರಿಗೊಳಿಸಿರೋದಲ್ಲ. ಆದರೆ ಆ ಜನರ ಅಕೌಂಟ್ಗೆ ನೀವು ಯಾವಾಗ ಅಮೌಂಟನ್ನು ತಲುಪಿಸ್ತೀರಿ, ಆ ದಿನ ಜನ ನಿಮ್ಮನ್ನು ಭಾಳಷ್ಟು ಇಷ್ಟಪಡ್ತಾರೆ. ಅದು ಹೇಳಕ್ಕೆ ಮಾತ್ರ ನಾನು ಸಾಧ್ಯ.